ಹೊಸ ಲುಕ್ನಲ್ಲಿ ಕಾಣಿಸಿಕೊಂಡ Raj B Shetty. ಕರಾವಳಿ ಚಿತ್ರತಂಡ ಸೇರಿಕೊಂಡ ಸುಂದರಿ ಸುಶ್ಮಿತಾ. ಸದ್ಯಕ್ಕೆ ಸ್ಯಾಂಡಲ್ವುಡ್ನಲ್ಲಿ Raj B. Shetty ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅಂದ ಚಂದ ಮುಖ್ಯ ಅಲ್ಲ, ಟ್ಯಾಲೆಂಟ್ ಮುಖ್ಯ ಎಂದು ಒಂದು ಮೊಟ್ಟೆಯ ಕಥೆಯ ಮೂಲಕ ತಿಳಿಸಿಕೊಟ್ಟ ನಟ Raj B. Shetty ಆ ಬಳಿಕ ಬಂದ ಸಿನಿಮಾಗಳು ಸೂಪರ್ ಹಿಟ್. ಇನ್ನು ಸು ಫ್ರಮ್ ಸೋ ಸಿನಿಮಾ ಅಂತೂ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿತ್ತು. ಇನ್ನು ಸು ಫ್ರಮ್ ಸೋ ಬಳಿಕ ರಾಜ್ ನೆಕ್ಸ್ಟ್ ಸಿನಿಮಾ ಯಾವುದು ಅಂತ ಫ್ಯಾನ್ಸ್ ಕಾಯ್ತಿದ್ದಾರೆ. ಸದ್ಯಕ್ಕೆ ಗಾಂಧಿನಗರದ ಹಾಟ್ ಟಾಪಿಕ್ ಅಂದ್ರೆ ಅದು ಕರಾವಳಿ cinema. Dynamic prince Prajwal Devaraj, Raj B Shetty combination ಇಂದ ಈ cinema talk of the town ಆಗ್ಬಿಟ್ಟಿದೆ. ಇನ್ನು ಮೊನ್ನೆಯಷ್ಟೇ ಕರಾವಳಿ ಸಿನಿಮಾ ಪ್ರಮೋಷನ್ ಪೋಸ್ಟರ್ ಬಿಟ್ಟಿದೆ. ಕರಾವಳಿ ಸಿನಿಮಾದಲ್ಲಿ ನಟಿಸಿರುವ ಹೊಸ ಪ್ರತಿಭೆಯೊಂದು ಸದ್ದು ಮಾಡುವುದಕ್ಕೆ ಶುರು ಮಾಡಿದೆ. ಆ ಚೆಲುವೆ ಬೇರೆ ಯಾರೂ ಅಲ್ಲ, ಸುಶ್ಮಿತಾ ಭಟ್. ಅವರ ಪಾತ್ರದ ಫಸ್ಟ್ ಲುಕ್ ಅನ್ನ ರಿವೀಲ್ ಮಾಡಿದೆ. ಇತ್ತೀಚೆಗಷ್ಟೇ ನಟ ರಾಜ್ ಬಿ ಶೆಟ್ಟಿಯ ಮಹಾವೀರ ಲುಕ್ ಅನ್ನ ತಂಡ ರಿಲೀಸ್ ಮಾಡಿತ್ತು. ಈಗ ರಾಜ್ ಬಿ ಶೆಟ್ಟಿಗೆ ಜೋಡಿಯಾಗಿ ಸುಶ್ಮಿತಾ ಭಟ್ ಕಾಣಿಸಿಕೊಳ್ತಿದ್ದಾರೆ. ಅಂದಹಾಗೆ ಕರಾವಳಿ ಸುಶ್ಮಿತಾ ಭಟ್ಗೆ ಇದು ಮೂರನೇ ಸಿನಿಮಾ. ಆದರೆ ರಾಜ್ ಬಿ ಶೆಟ್ಟಿಯಂತಹ ಸ್ಟಾರ್ ನಟನ ಜೊತೆ ಕೆಲಸ ಮಾಡಿದ್ದು ವೃತ್ತಿ ಬದುಕಿನ ಅತಿದೊಡ್ಡ ತಿರುವು. ಈಗಾಗಲೇ ಬಿಡುಗಡೆಯಾಗಿರುವ ಸುಶ್ಮಿತಾ ಪಾತ್ರದ ವಿಶೇಷ ಪೋಸ್ಟರ್ ಕುತೂಹಲವನ್ನ ಹೆಚ್ಚಿಸಿದೆ. ಶೆಟ್ಟಿ ಒಂದು ಪವರ್ ಹೌಸ್ ಎಂದ ನಟಿ ಸುಶ್ಮಿತಾ. ಕನ್ನಡಿಗರ ಮನಗೆಲ್ತಾರ ಮಂಗಳೂರು ಬೆಡಗಿ. ಸುಶ್ಮಿತಾ ಭಟ್ ಮೂಲತಃ ಮಂಗಳೂರಿನವರು. ಅವರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಫೋಟೋಶೂಟ್ಗಳಿಂದಲೇ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಈಗ ಬೆಳ್ಳಿ ತೆರೆ ಮೇಲೆ ಮಿಂಚಲು ಸಜ್ಜಾಗಿದ್ದಾರೆ. ಕರಾವಳಿ ಸಿನಿಮಾದಲ್ಲಿ ಮಂಗಳೂರಿನ ಹುಡುಗಿಯ ಪಾತ್ರದಲ್ಲಿಯೇ ಕಾಣಿಸಿಕೊಳ್ತಿದ್ದಾರೆ. ಸುಶ್ಮಿತಾ ಈ ಪಾತ್ರ ಒಪ್ಪಲು Raj B. Shetty ಅವರೇ ಮುಖ್ಯ ಕಾರಣ ಎಂತಾರೆ. Raj B. Shetty ಅವರಿಂದ ತುಂಬಾ ಕಲಿಯಬಹುದು ಎಂಬ ಉದ್ದೇಶದಿಂದಲೇ ಈ ಸಿನಿಮಾಕ್ಕೆ ಬಂದೆ. ಕಡಿಮೆ ದಿನ ಚಿತ್ರೀಕರಣ ಮಾಡಿದ್ರೂ ಸಾಕಷ್ಟು ಕಲಿತಿದ್ದೇನೆ ಎಂದು ಸುಶ್ಮಿತಾ ಹೇಳಿದ್ದಾರೆ. Raj B. Shetty ಒಂದು ಪವರ್ ಹೌಸ್ ಎಂದು ಬಣ್ಣಿಸಿದ್ದಾರೆ. ಅವರಿಗೆ ಸಖತ್ ಎನರ್ಜಿ ಇದೆ, ಸೆಟ್ನಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರ್ತಾರೆ ಎಂದು ರಾಜ್ ಬಿ ಶೆಟ್ಟಿಯನ್ನ ಹಾಡಿ ಹೊಗಳಿದ್ದಾರೆ. ಕರಾವಳಿ ಚಿತ್ರಕ್ಕೆ ನಿರ್ದೇಶಕ ಗುರುದತ್ ಗಾಣಿಗ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಗುರುದತ್ ಅವರೇ ಗಾಣಿಗ ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣ ಕೂಡ ಮಾಡ್ತಿದ್ದಾರೆ. ಕರಾವಳಿಯ ನೈಜ ಬದುಕನ್ನ ತೋರಿಸಲಿದೆ ಈ ಪವರ್ಫುಲ್ ಸಿನಿಮಾದಲ್ಲಿ ಸುಶ್ಮಿತಾ ಮತ್ತು Raj B. Shetty ಜೊತೆಗೆ ಪ್ರಜ್ವಲ್ ದೇವರಾಜ್ ಕೂಡ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಒಟ್ನಲ್ಲಿ ಕರಾವಳಿ ಸಿನಿಮಾ ಕನ್ನಡಕ್ಕೆ ಮತ್ತೊಂದು ಭಿನ್ನ ಸಿನಿಮಾ ನೀಡುವ ಭರವಸೆ ಮೂಡಿಸಿದೆ. ಈ ಸಿನಿಮಾ ಪೋಸ್ಟರ್ ಲುಕ್ ನೋಡಿದ್ರೆ Raj B. Shetty ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಹಿಟ್ ಹೊಡೆಯೋದು ಪಕ್ಕಾ ಆಗಿದೆ.